Back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವಾಗಲಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಗಲೇ 3 ಗಂಟೆ ಆಗಿದೆ. ಇವಾಗ ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು, ಕೆಲಸ ಇದೆ ನಂದು. ಅರ್ಶಿನ ಶಾಸ್ತ್ರಕ್ಕೆ ಪಿಂಕ್ ಕಲರ್ದು ಬ್ಲೌಸ್ ಹೊಲಿಸ್ತಿದ್ನಲ್ಲ, ಅದಕ್ಕೆ ಲೈನಿಂಗ್ ತರಬೇಕಿತ್ತು. ನನ್ನ ತಂಗಿ ಆಗಲೇ ಹೊಂಟೋಗಿದ್ದಾಳೆ. ಇವಾಗ ತರಕ್ಕೆ ಹೋಗ್ತಿದ್ದೀನಿ. ಹಂಗೆ ಪಾರ್ಲರ್ಗೆ ಹೋಗಬೇಕಿತ್ತು, ಅಲ್ಲ ಐಬ್ರೋಸ್ ಮಾಡಿಸ್ಬೇಕಿತ್ತು. ಮೆಹಂದಿ ಡ್ರೆಸ್ ನೋಡೋದ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್, ಹೋಗೋದ ನೋಡೋದ, ಏನೇನು ತಗೊಳ್ತೀನಿ, ಎಲ್ಲಿಗೆ ಎಲ್ಲಿಗೆ ಹೋಗ್ತೀನಿ ಅಂತ. ಆಗಲೇ ಅವಳು ನನ್ನ ತಂಗಿ ಬರ್ತಾ ಇದ್ದಾಳೆ, ಈಗ ಅವಳು ಕರ್ಕೊಂಡು ಹೋಗ್ಬೇಕು ಗೈಸ್. ಫುಲ್ಲು ಬಿಸಿಲು, ಅದಕ್ಕೆ ಸುಮ್ಮನೆ ಯಾಕೋ ಬೆನ್ನು ಹಿಡ್ಕೊಬಿಟ್ಟೈತೆ ನನಗೆ. ನಮ್ಮ ಯಶಿಕ ಏನೋ ಆ ಥರ ಆಡ್ತಿದ್ದಾರೆ. ಬಾ ಹೋಗದ. ಹಾಂ, ಇಟ್ಬಿಟ್ಟು ಬರೋಕು.
ಈಗ ಹಾಕಿರ್ತೀನಿ ಕೊಡು.
ಹಾಂ, ಬೈಟ್ ಬರೋ.
ಬಾ.
ನೋಡಿ ನೋಡಿ ಫ್ರೆಂಡ್ಸ್, ಈಗ ನಮ್ಮ ಖುಷಿನೂ ಕಲರ್ ಶೀಟ್ ತಗೊಬರಕ್ಕೆ ಹೋಗಿದ್ವಿ. ನಾನು ನಮ್ಮ ಖುಷಿನೂ ಹೋಗ್ತಾ ಇದ್ದೀವಿ ಈಗ.
ಹೌದಾ ಗೈಸ್, ನಮ್ಮ ಮನೆಗೆ ಡಿಸೈನ್ ಮಾಡೋಕೆ ಅಂತ ತಗೊಂಡು ಹೋಗ್ತೀವಿ.
ಈಗ ನಮ್ಮ ಮನೆಗೆ ಮಾಡು.
ನಾವು ಊರ ಮನೆಗೂ ಮಾಡ್ಕೊಡ್ಬೇಕು ಗೈಸ್. ನಾನು ಇವತ್ತು ಮಾಡ್ತೀನಿ ಟೈಮ್ ಸಿಕ್ಕಿದ್ರೆ ಗೈಸ್. ಇನ್ನೊಂದು ರೆಡ್ ಮಾಡಿಬಿಟ್ಟು ಇವಾಗ ನೆಕ್ಸ್ಟ್ ಬ್ಲೂ ಕಲರ್ ತಂದ್ಬಿಟ್ಟು ಅವ್ರ ಮನೆಗೆ ಮಾಡ್ತೀನಿ ಗೈಸ್.
ಬ್ಲೂ ಬೇಡ ನಮಗೆ, ರೆಡ್ಡೇ ಮಾಡು.
ರೆಡ್ ಬೇಕಾ? ದುಡ್ಡು ಇದ್ದಿದ್ರೆ ತತ್ತಿದೆ, 1 ರೂಪಾಯಿನೂ ಇಲ್ಲ ನೋಡಿಲಿ.
ಗೈಸ್, ಈಗ ಹೋಗ್ಬೇಕು ಗೈಸ್. ನಮ್ಮ ಮನೆ ಆಗೋದಿಲ್ಲ ಗೈಸ್, ಫುಲ್ ಇದು.
ಬರ್ಬೇಕಾದ್ರೆ ತರದಾ?
ಈಗ ಸ್ವಲ್ಪ ಕಾರ್ಡ್ನ ಕೊಡಬೇಕಿತ್ತು ಅಲ್ಲಿ.
ಬರ್ಬೇಕಾದ್ರೆ ತರದಾ?
ಕಾರ್ಡ್ನ ಕೊಟ್ಬಿಟ್ಟು ತಕೊಂಡು ಬರೋದ ಬನ್ನಿ. ನಮ್ಮ ಖುಷಿ ಮತ್ತು ಕೃತಿಕರೆಲ್ಲ ಅಲ್ಲದೆ ಡ್ರೆಸ್ ನೋಡ್ದ ಬನ್ನಿ ಅಂದಿದ್ರು. ಅದಕ್ಕೆ ನಾನು ಮೆಹಂದಿ ಡ್ರೆಸ್ ನೋಡಕ್ಕೆ ಬಂದೆ. ಗ್ರೀನ್ ಕಲರ್ದು ಫ್ರಾಕ್ ಇದೆಯಾ?
ಗ್ರೀನಾ?
ಹಾಂ.
Green colour.
Green colour frocks, ಗ್ರೀನ್ದು frocks ಇಲ್ಲ ಅಂದರೆ ಅದಕ್ಕೆ ಈಗ ಹೋಗ್ತಾ ಇದ್ದೀವಿ. ನಾನು ಖುಷಿ ಕಾರ್ಡ್ ಕೊಡಬೇಕಲ್ಲ, ಅಲ್ಲಿಗೆ ಪಾರ್ಲರ್ ವರ್ಕ್ ಮಾಡಿದ್ರೆ ಇನ್ನೂ ಬಾಕ್ಲು, ಆಮೇಲೆ ಹೋಗ್ತೀವಿ.
ಇವತ್ತು ನನಗೆ ಜ್ಯೂಸ್ ಕುಡಿಸ್ತಾಳೆ.
ಗೈಸ್, ಇವಾಗ ಜ್ಯೂಸ್ ಕುಟ್ಕೊಂಡು ಬ್ಯಾಂಗಲ್ಸ್ ನೋಡ್ಕೊಂಡು ಎಲ್ಲ ತಗೊಬರಕ್ಕೆ ಹೋಗ್ಬೇಕು.
Guys, ಇದು green colour dress ಎಲ್ಲೂ ಸಿಗ್ತಾ ಇಲ್ಲ.
ಪರಿಚಯ ಒಬ್ರು ಕಾರ್ಡ್ ಕೊಟ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ.
ಗ್ರೀನ್ ಕಲರ್ ಡ್ರೆಸ್ ಎಲ್ಲೂ ಸಿಗ್ತಿಲ್ಲ ಗೈಸ್.
ಮೆಹಂದಿ ಡ್ರೆಸ್ ನೋಡ್ತಾ ಇದ್ದೀನಿ, ಸಿಕ್ಕರೆ ಸಿಗಲಿಲ್ಲ ನಂತರ ಒಂದು ಗ್ರೀನ್ ಕಲರ್ ಫ್ರಾಕ್ ಇದೆ, ಅದನ್ನೇ ಹಾಕೊಳ್ಳೋದ ಅಂತ ಇದ್ದೀನಿ ಗೈಸ್. ಇದೇನೇ ನನ್ನ ಸ್ಕೂಲ್ ಓದಿದ್ದು. ಇವಾಗ ಎಲ್ಲರೂ ಟೀಚರ್ಸ್ ಎಲ್ಲರೂ ಮಾತಾಡ್ಸ್ಕೊ ಬಂದೆ, ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲಿಲ್ಲ. ಎಲ್ಲ ಟೀಚರ್ಸ್ ಇದ್ದಾರಲ್ಲ, ಸ್ವಲ್ಪ ನಾಚಿಕೆ ಸ್ವಭಾವ ನಮಗೆ, ಅದಕ್ಕೆ ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲಿಲ್ಲ. ಎಲ್ಲ ಚೆನ್ನಾಗಿ ಖುಷಿ ಖುಷಿಯಾಗಿ ಮಾತಾಡ್ಸಿದ್ರು ಮಾತ್ರ. ಈಗ ಹೊಸ್ದಾಗಿ ಟೀಚರ್ಸ್ ಬಂದಿದ್ರಲ್ಲ, ಅವರೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರು. ಇವಳು ಅದೇ ಸ್ಕೂಲಲ್ಲಿ ಓದಿದ್ದು, ಇವಾಗ ಭಾರತಿ ವಿದ್ಯಾ ಮಂದಿರಕ್ಕೆ ಸೇರ್ಕೊಂಡಿದ್ದಾಳೆ ಗೈಸ್.
ಚೆನ್ನಾಗಿ ಮಾಡಿ.
ಅಂಗಡಿಗೆ ಬಂದಿದ್ದೀವಿ ಈಗ. ಪೊಮಗ್ರಾನೇಟ್ ಮಾಮೂಲಿ ಅದೇ ಜ್ಯೂಸ್ ಕೊಡ್ತೀವಲ್ಲ, ಅದೇ ಜ್ಯೂಸ್ ಕೊಡ್ತೀವಿ ಹೋಗ್ಬೇಕು. ಹಾಂ, ಕಲ್ಲಂಗಡಿ ಬೇಡ, ಇದನ್ನೇ ಕುಡಿಯೋದು. ಇಲ್ಲಿ ನೋಡಿ ಗೈಸ್, ಇದು ಮಾಡ್ತಾ ಫುಲ್ ಕೋಲ್ಡಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಕುಡಿದು ನೋಡಬೇಕು. ಇದು ಸ್ವಲ್ಪ ತೆಳ್ಳ, ಇದು ಸ್ವಲ್ಪ ಗಟ್ಟಿ ಇದೆ. ಚೆನ್ನಾಗಿದೆ ಗೈಸ್, ಪರವಾಗಿಲ್ಲ, ಬೆಟರ್ ಬೆಟರ್. ನಾನು ಯಾವಾಗಲೂ ಇಲ್ಲೇ ಕುಡಿಯೋದು.
ನಾನು ಕುಡಿ.
ಇದು ಗೌರಿ ಟಾಕೀಸ್ ಆಪೋಸಿಟ್ ಇರೋದು.
ನಾನು ಕುಡಿ. ನಾನು ಕುಡಿ.
ಹಾಂ.
ಏನ?
ನೋಡಿ ಗೈಸ್, ಇಲ್ಲಿ ನಮ್ದು ಹೆಂಗೆ ಕುಡಿತು.
ಎಂಚ ಇದೆ?
ಇಲ್ಲಿ ನೋಡಿ ಗೈಸ್, ಈಗ ಇಬ್ಬರು ಕುಡ್ದ್ಬಿಟ್ಟು ಇವಾಗೆಲ್ಲ ಅಂಗಡಿ ಹತ್ರಕ್ಕೆ ಹೋಗ್ಬೇಕು, ಹೋಗೋದಾಗ.
ಎಂಚ?
ಫ್ರೆಂಡ್ಸ್ ಎಲ್ಲ ಶುಭ ಫ್ಯಾಷನ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಲೈನಿಂಗ್ ಹರ್ಸೋಕ್ಕೆ. ಇಲ್ಲಿ ನಮ್ಮ ಶ್ರುತಿ ಕೈಲಿ ಕೂತೈತೆ, ಇಲ್ಲಿ ವಿಡಿಯೋ ಮಾಡ್ಕೊಂಡ ಬಾಯಿಂದ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಕೂತವ್ರೆ. ಇಲ್ಲಿ ಇಲ್ಲಿ ಲೈನಿಂಗ್ ಲೈನಿಂಗ್ ಕೊಡಿ. ಫುಲ್ ಕೋಲ್ಡಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಕುಡ್ದು ನೋಡಬೇಕು.
ಗೈಸ್, ಒಂದೇ.
ಇದು ಸ್ವಲ್ಪ ತೆಳ್ಳ, ಇದು ಸ್ವಲ್ಪ ಗಟ್ಟಿ ಇದೆ. ಚೆನ್ನಾಗಿದೆ ಇದು ಮೈಸೂರು, ಪರವಾಗಿಲ್ಲ, ಬೆಟರ್ ಬೆಟರ್. ನಾನು ಯಾವಾಗಲೂ ಇಲ್ಲೇ ಕುಡಿಯೋದು.
ನಾನು ಕುಡಿ.
ಇದು ಗೌರಿ ಟಾಕೀಸ್ ಆಪೋಸಿಟ್ ಇರೋದು.
ನಾನು ಕುಡಿ. ನಾನು ಕುಡಿ.
ಹಾಂ.
ಏನ?
ನೋಡಿ ಗೈಸ್, ಇಲ್ಲಿ ನಮ್ದು ಹೆಂಗೆ ಕುಡಿತು.
ಎಂಚ ಇದೆ?
ಇಲ್ಲಿ ನೋಡಿ ಗೈಸ್, ಈಗ ಇಬ್ಬರು ಕುಡ್ದ್ಬಿಟ್ಟು ಇವಾಗೆಲ್ಲ ಅಂಗಡಿ ಹತ್ರಕ್ಕೆ ಹೋಗ್ಬೇಕು, ಹೋಗೋದಾಗ.
ಎಂಚ?
ಬೆಸ್ಟ್ ಬ್ಯೂಟಿ ಪಾಯಿಂಟ್ ಅಂತ, ಸಾಗರಕಟ್ಟೆ ಟು ಮೈಸೂರು ಹಾಸನ್ ರೋಡ್ ಇದು. ಇಲ್ಲಿಗೆ ಬರ್ತಾ ಇದ್ದೀನಿ. ಇಲ್ಲೇ ನಮ್ಮ ಆಂಟಿ ಕೂತಿದ್ದಾರೆ, ಐಬ್ರೋಸ್ ಮಾಡಿಸ್ಕೊತಾ ಇದ್ದಾರೆ. ಓಹೋ, ಫೇಶಿಯಲ್ ಮಾಡಿಸ್ಕೊತಾ ಇದ್ದೀರಾ? ಹಾಂ, ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡು ಇವಾಗ ಅವ್ರಿಗೆ ಮೇಕಪ್ಗೆ ನನ್ನ ಸಿಸ್ಟರ್ಸ್ ಎಲ್ರಿಗೂ ಹೇಳ್ಬೇಕಿತ್ತಲ್ಲ, ಹೇರ್ ಸ್ಟೈಲ್ ಮೇಕಪ್ಗೆ ಯಾವ ಥರ ಅಂತ. ಅದನ್ನೆಲ್ಲ ಹೇಳ್ಬಿಟ್ಟು ಈಗ ನಾನು ಮತ್ತು ನನ್ನ ಸಿಸ್ಟರು ಹೋಗ್ತಾ ಇದ್ವಿ. ನಮ್ಮ ಐಶು ಬಂದಿದ್ಲು, ಅವಳ ಕೈಲೆಲ್ಲ ಬ್ಯಾಗ್ಸ್ ಎಲ್ಲ ಕೊಟ್ಟು ಕಳ್ಸಿದ್ವಿ. ನಾನು ಏನು ಡ್ರೆಸ್ ತೊಗೊಂಡೆ, ಮೆಹಂದಿ ಹೋಟೆಲ್ ತೊಗೊಂಡೆ, ಚೆನ್ನಾಗಿದೆ ಮಾತ್ರ. ಅದೊಂದು ತಗೊಂಡೆ.
ಐಸ್.
ಇನ್ನು ಲೈನಿಂಗ್ ತೊಗೋಬೇಕಿತ್ತು, ಅದನ್ನು ತೊಗೊಂಡು ಹೋಗ್ತಾ ಇದ್ವಿ ಇವಾಗ.
ಇಷ್ಟೊತ್ತು ನಾವು ಒಂದು ಯಾವುದೋ ಒಂದು ಬಟ್ಟೆ ಅಂಗಡಿ ಜಗಳ ಆಡ್ಕೊಂಡ್ ಬಂದು ಗೈಸ್.
ಆಗಲೇ ಎಷ್ಟು ಗಂಟೆ? 3 ಗಂಟೆ ಆಯಿತು ಅಂತ ಹೇಳಿದ್ವಲ್ಲ, 4:15, 1 ಅವರ್ ಆಯಿತು. ಇವಾಗ ಹೋಗ್ತಾ ಇದೀವಿ ಗೈಸ್.
ಗೈಸ್ ಬಟ್
ಇವಾಗ ತಲೆಗೆ ಎಣ್ಣೆ ಹಾಕ್ಬಿಟ್ಟು ಫುಲ್ಲು ಫ್ರೆಶ್ ಅಪ್ ಆಗಬೇಕು. ಇವಾಗ ಸಂಜೆ 10 ಗಂಟೆ.
ಇರೋ ಆಫ್
ಫೇಶಿಯಲ್ ಅವರು ದಾವಣಗೆರೆಯಿಂದ ಬರ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳಿದ್ದು, ಮೇಕಪ್ ಬೈ ಗೌತಮಿ ಜಯಾಚಾರ್ ಅಂತ ಇನ್ಸ್ಟಾದಲ್ಲಿ ಸರ್ಚ್ ಮಾಡಿ ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಅವ್ರನ್ನೇ ಕರೆಸ್ತಾ ಇದ್ದೀನಿ. ಇವಾಗ ನಂದು 3 ಡೇಸ್ ಇದೆ ಇನ್ನು ಮದುವೆ. ಅದಕ್ಕೇ 24th, ಇವತ್ತು 23rd ಅಲ್ವಾ, ನಾಳೆ ಶನಿವಾರ ಮಾಡಿಸ್ಕೊಳ್ತಾ ಇದ್ದೀನಿ ಫೇಶಿಯಲ್ ನಮ್ಮ ಅಕ್ಕವರೆಲ್ಲ. ಅದಕ್ಕೇ ಅಲ್ಲಿಂದ ಇಲ್ಲಿ ಸ್ಟೇ ಆಗಕ್ಕೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಸ್ಟೇ ಆಗಿಬಿಟ್ಟು ನಾಳೆ ಫೇಶಿಯಲ್ ಮಾಡಿಬಿಟ್ಟು ಹೋಗ್ತಾರೆ.
ಗೈಸ್ ಇಷ್ಟು
ಇನ್ನು ಟ್ಯೂಸ್ಡೇ ಬರ್ತಾರೆ. ಟ್ಯೂಸ್ಡೇ ವೆಡ್ನೆಸ್ಡೇ ಅಲ್ವಾ ನನ್ನ ಮದುವೆ ಇರೋದು, ಅವಾಗ ಬರ್ತಾರೆ ಗೈಸ್.
ಗೈಸ್, ಇಷ್ಟೊತ್ತು ಗಂಟ ಅಲ್ಲಿ.
ಬಿಸಿಯಾಗಿದೆ. ಈಗ ಬಂದೆ ಮನೆಗೆ. ಏನು ಮಾಡ್ತಾರೆ ನೋಡ್ತೀನಿ ಬನ್ನಿ. ನಮ್ಮ ಟೊಮೊಟೊ ಕಾಲೇಜಿಂದ ಬದ್ದಿ ಕೂತಿಲ್ಲ ಬಾ ಅಂತ ಅಂದೆ, ಅಲ್ಲಿ ಹೆಂಗವಳೆ. ಗೈಸ್, ನಾನು ಮಲಗಿಸ್ತೀನಿ ಅಂದ್ಬಿಟ್ಟು ರೂಮಲ್ಲಿ ನಮ್ಮ ಅಮ್ಮನ ತಬ್ಕೊಳಕ್ಕೆ ಹೋಗೋಳೆ. ಇಲ್ಲಿ ನಡೀಗ ರೂಮ್ಗೆ ಹೋಗದ. ಹಾಂ, ಅಲ್ಲಿ ಹೆಂಗಾಡ್ತಾಳೆ ನೋಡಿ ಈಗ. ಫುಲ್ಲು ಚಂಡಿ ಚಂಡಿ, ಸಖತ್ತು ಚಂಡಿ, ಚಾಮುಂಡಿ ಆಡ್ದಂಗೆ ಆಡ್ತಾವಳೆ. ಬಾ, ಇದು ಚಿಪ್ಸ್ ತಿನ್ನು. ಚಿಪ್ಸ್ ಕೊಟ್ಟನ್ ಬಾರೇ. ಹೆಂಗಾಡ್ತಾಳೆ ನೋಡಿ. ಏನು ಬೇಕು ನಿನಗೆ? ಏನ್
ಜ್ಯೂಸ್ ತೆಗೆದುಕೊಡಕ.
ಜ್ಯೂಸ್ ಬೇಡ ಅಮ್ಮ, ಮದುವೆ ಮುಂದಾರ ಯಾಕೆ?
ಕೊಡಗೆ ಕುಡಿತಾಳ ಅವಳು ಸುಮ್ಮನೆ.
ಸುಮ್ಮನಿರು.
ಇಸ್ಕೊಡಕ್ಕೆ ಬಂದ.
ಓಹೋ.
ಫೋನ್ ತಗೋಬಾ.
ಕೊಡ್ಬೇಡ ಅಂತ ನೋಡಿ ಗೈಸ್. ಈಗ ನಮ್ಮ ಅಮ್ಮ ಒಳಗೆ ಹೆಂಗೆ ಕೊಡ್ತೈತೆ ದುಡ್ಡು ಅಲ್ಲಿ. ನೀನು ಬೇಡ, ನಂಗೆ ತಗೊಳ್ಬೇಡ ಅಂತ ಹೆಂಗೆ ಹೇಳ್ತಾವಳೆ ಇಲ್ಲಿ. ಲೇ ಕೊಡು, ನಂದಕ್ಕಂತ ಕೊಡು ಕಾಸೋದು. ನೋಡಿ ಗೈಸ್, ಈಗ ಅವಳೆ ಅಂಗಡಿಗೆ ಹೆಂಗೆ ಹೋಯ್ತಾಳೆ. ಅಲ್ಲಿ ಹಿಡ್ಕತೀನಿ ನಿನ್ನ, ಹಿಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ ಈಗ ಅಲ್ಲಿ ಹೆಂಗೆ ಓಡೋಯ್ತಾವಳೆ ಇಲ್ಲಿ. ಈಗ ಇಲ್ಲೇ ಹೆಂಗೆ ಬತ್ತಲ್ಲ ನೋಡಿ ಈಗ ಇಲ್ಲಿ. ಬರೇ ಅಲ್ಲಿ ಹೆಂಗೆ ಬತ್ತಲ್ಲ ನೋಡಿ ಈಗ ಅಲ್ಲಿ ಹೆಂಗೆ ಹೋಯ್ತಾವಳೆ ಅಲ್ಲಿ. ಇಲ್ಲಿ ಯಶಿಕಾ ಅಲ್ಲಿ ಬತ್ತಾ ಬತ್ತಾ. ಫ್ರೆಂಡ್ಸ್ ನೋಡಿ ಈಗ ಎಷ್ಟು ಹೊಟ್ಟೆ. ಜ್ಯೂಸ್ ಕುಡ್ಕೊಂಡು ಮಲ್ಕೋಬೇಕು ಸರಿನಾ? ನಾನು ರೂಮಿಗೆ ಕೂಡ ಹಾಕ್ತೀನಿ.
ಲೇ ಖುಷಿ ಅವಳೆ ಬನ್ನಿ.
ಹಂಗೆ ಮಾಡೋದು, ಹಂಗೆ ಮಾಡೋದು ನಿನಗೆ.
ಲೇ ಲಾಲಿಪಾಪ್ ಕೊಡ್ಲೆ ಲಾವು.
ಹೇಳ್ಕೊ.
ಲೇ ಖುಷಿ ಅವಳೆ ಹೋಗ್ ಸುಮ್ಮನೆ ತಕೊಡಪ್ಪ ಜ್ಯೂಸ ನಮಸ್ಕಾರ.
ನೋಡಿ ಫ್ರೆಂಡ್ಸ್ ಈಗ ಹೆಂಗೆ ಆಡ್ತಾಳೆ ಅಂತ ಇಲ್ಲಿ ಅಂಗಡಿ ಹತ್ರಕ್ಕೆ ಹೋಗ್ಬಿಟ್ಟು ಹಂಗೆ ಕೇಳಿಸ್ಕೊಳ್ಳಿ. ಈಗ ನಮ್ಮ ಖುಷಿ ತಕೊಡ್ಕೊಯ್ತಾವಳೆ, ನಮ್ಮ ಖುಷಿ ತಕೊಡ್ಕೊ. ಖುಷಿ ಮಲಗ್ಸೆ ಖುಷಿ ಅವಳನ್ನ
ಬಾ ಸುಮ್ಮ ಕರ್ಕೊಯ್ತಾಳ ಅವಳು.
ಅಂತೀನಲ್ಲ.
ಲಾವು ಅಜ್ಜಿ ಮಾತ್ರ ಕೊಡ್ಬೇಕಾಗಿತ್ತು.
ಹ್ಞೂ ಹ್ಞೂ ಕೊಡ್ತೀನಿ ಕೊಡ್ತೀನಿ. ನಾವು ಬೇಡ ಮನೆಗೆ ಹೋಗುವಂತ ಹೆಂಗಂತಾವಳು ನೋಡೋಲ್ಲಿ.
ಯಾರೋ ಎತ್ಕೊಯ್ತಾರ, ಎಲ್ಲ ಮನೆಗೋಯ್ತಾರ ಬಾ.
ಹ್ಞೂ ನೋಡಿ ಈಗ ಅಲ್ಲಿ ಅಲ್ಲಿ ಹೆಂಗೆ ಹತ್ತುತ್ತವಳೆ ಮರ್ಕಪಿ. ಅಲ್ಲಿ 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 ನೋಡಿ ಫ್ರೆಂಡ್ಸ್ ಈಗ ಹೆಂಗೆ ಬರ್ತಾಳೆ ಲಕ್ಕಿ ಲಕ್ಕಿ. ಲೇ ನನ್ಗೊಂಚೂರು ತಗೋಬಲ್ಲಿ. ಲೇ ಒಂಚೂರು ಕೊಡೆ ತಗೋಬರಲಿ ಬರಲಿ. ನೋಡಿ ಫ್ರೆಂಡ್ಸ್ ಈಗ ಹೆಂಗೆ ಬರ್ತಾಳೆ ಈಗ ಇಲ್ಲಿ. ತಗೋಬೈಲಿ ಖುಷಿ, ತಗೋಬೈಲಿ.
ಸುಮ್ಮನೆ ಬಾಲ ನೀನ.
ಲೇ ಒಂಚೂರು ಬಾರೆ, ಒಂದೇ ಒಂಚೂರು ಕಂದು ಕೊಡ್ರಿ.
ಬವ್ವ.
ಈಗ ಹೆಂಗೆ ಬಾಯ್ಬಿಡ್ತಾಳೆ ನೋಡಿ ಫ್ರೆಂಡ್ಸ್ ಈಗ.
ಕೊಡ್ಬಾಡ್ತಾರೆ.
ಹೆಂಗಳ್ತಾಳೆ ನೋಡಿ ಈಗ. ರಾಕ್ಸಿ ನಂಬರ್ 1 ನಮ್ಮ ಮನೇಲಿ.
ಜ್ಯೂಸ್ ತಗೊಬರಕಾಯ್ತದ ಹಾಕೋ ನಂಗೆ ತಲೆ
ಅಲ್ಲಿ ಅಲ್ಲಿ ಕುತ್ಕೊಬಿಟ್ಟು ಪರ್ಚಂಡಿ ಆಡ್ತಾವಳು.
ಅಲ್ಲ ಸಂಜೆ ದುಡ್ಡು ಎಷ್ಟು ಕೊಟ್ಟಿದ್ದಾವೆ?
ಕಾಸು ಏಯ್ ಕೊಡ್ಬೇಡ ನಡಿಯ ಬಾಯ್ತು.
ತಿರ್ಗಾ ಹೋಗ್ಬೋದು ಪಾತ್ರೆಗಳು
ಇವರಿಬ್ರು ಹೆಂಗ್ ನೋಡಿ ಈಗ ಅಲ್ಲಿ.
ಪಾತ್ರೆಗಳ ಹೋಗದ
ಇಲ್ಲಿ ಇಲ್ಲಿ ಹೆಂಗಾಡ್ತಾವಳೆ ಇಲ್ಲಿ. ಫ್ರೆಂಡ್ಸ್ ನೋಡಿ, ಈಗ ನಮ್ಮ ಮಮ್ಮಿ ಸಾಂಬಾರು ಮಾಡೋಕ್ಕೆ ಅವರೆಕಾಯಿ ಎಲ್ಲನೂ ಸೀಸ್ಕೊಡ್ತೈತೆ ನಮ್ಮ ಅಕ್ಕ ಅಡುಗೆ ಮಾಡೋಕ್ಕೆ. ಇವರಿಬ್ಬರು ಈಗ ಬಂದರು ಈಗ ಅಂಗಡಿ. ಈಗ ನಮ್ಮ ಅಕ್ಕರ ಮನೆಗೆ ಬಂದೆ. ಎಲ್ಲರೂ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಇಲ್ಲಿ ಎಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕರ ಮನೆಗೆ ಬಂದೆ. ನಮ್ಮ ಜಾತ್ರೆ ಈಗ ಬಂದವಳೆ. ಎಲ್ಲರ ಮನೆನೂ ಬೀದಿ ಬೀದಿ ಸುತ್ಕೊಂಡು ಅಲ್ಲಿ ಪಕ್ಕದ ಮನೆಗೆ ಹೋಗಿದ್ಲು. ಅಲ್ಲಿ ಸ್ಕೂಟರ್ ನಿಂತಿದೆಯಲ್ಲ ಆಟ ಆಡೋಕ್ಕೆ, ಅಲ್ಲಿ ಒಂದು ಪಾಪು ಐತೆ. ಇಲ್ಲಿ ಬಂದ್ಬಿಟ್ಟು ಈಗ ಆಗಲೇ ಪೇಪರಲ್ಲಿ ಕತ್ರಿಲಿ ಕಟ್ ಮಾಡ್ತಾವಳೆ. ಏ ಕೂದಲು ಗಿದ್ಲು ಕಟ್ ಮಾಡ್ಕೊಬಿಟ್ಟು ಒಂದು ಸಲ ಹೋದ ವಾರ ಕೂದಲನ್ನೇ ಕಟ್ ಮಾಡ್ಕೊಬಿಟ್ಟಿದ್ಲು ಗೈಸ್. ಹೆಂಗೆ ಯಶಿಕ ಕೂದಲು ಕಟ್ ಮಾಡ್ಕೊಳ್ಳೋದು? ಹಿಂಗೆ ಹ್ಞೂ ಕಟ್ ಮಾಡ್ಕೊ. ಏ ವಾ ವಾ, ಐಶು ಕೂದಲು ಕಟ್ ಮಾಡ್ಕೊಂಡ್ಲು ಅಲ್ಲಿ. ವಾ ಏ ಕೊಡು ನಿನ್ ಬಾಯ್ಲಿ ಟಾಕಲಿನ. ನೋಡಿ ಫ್ರೆಂಡ್ಸ್, ಇಲ್ಲಿ ಹೆಂಗ್ ಆಡ್ತಾಳೆ ಅಂತಂದ್ರೆ ಎಷ್ಟು ಆಡ್ತಿ ಅಂತ. ಅಲ್ಲಿ ಯಾವ ಥರ ಆಡ್ತಾಳೆ ಕೂದಲು ಕಟ್ ಮಾಡ್ಕೊಂಡು. ಹಾಯ್ ಮಾಡು ಮತ್ತೆ. ಹಾಯ್ ಗೈಸನ್ನು. ಹೋಗು, ಮಮ್ಮಿ ಬತ್ತ ನೋಡೋಗು. ಮಮ್ಮಿ ನನಗೆ ಚಾಕ್ಲೇಟ್ ತಂದೈತೆ. ಚಾಕ್ಲೇಟಾ ಗೈಸ್? ಮರದ ಕಪ್ಪಿ, ನಮ್ಮ ಮನೆ ಮರದ ಕಪ್ಪಿ. ಆಗಲೇ ಹೆಂಗತ್ತಾಳೆ ನೋಡಿ ಕಾಯಿ ಕುಣಿಸ್ಕೊಳ್ಳಿ ನೋಡಿ. ಈಗ ಇಲ್ಲಿ ನಮ್ಮ ಮಮ್ಮಿ ಬತ್ತು ಅಂದ್ಬಿಟ್ಟು ಆಗಲೇ ಓಡ್ತಾ ಇದ್ದಾಳೆ ಈಗ ನಮ್ಮ ಮನೆ. ಏನು ಲೇ ಮಮ್ಮಿ ಏನು ತಗೋಬಾ ಅಂತಂದಿದೆ ಮಮ್ಮಿಗೆ ನೀನು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹೆಂಗೆ ಹೊಡಿತಾ ಇದ್ದಾಳೆ ಅಲ್ಲಿ. ಇಲ್ಲಿ ಓದ್ಲು. ನಾನಂತೂ ಅಲ್ಲಿ ಹತ್ತಿರ ಮಾತ್ರ ಪಕ್ಕ ಹೊಡಿತೀನಿ ನಿನಗೆ. ಹಾಂ, ಹ್ಞೂ ಹಾಯ್ ಫ್ರೆಂಡ್ಸ್ ಅನ್ನು. ಹ್ಞೂ ಜೋರಾಗಿ ಹಾಯ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ಗೆಲ್ಲ ಹೆಂಗೆ ನಿಂತಾಳೆ.
ಹಾಂ, ಸರಿ.
ಆ್ಯಂಡ್ ಗೈಸ್, ನನ್ನ ಹಸ್ಬೆಂಡ್ ಮನೇಲಿ ಗೃಹಪ್ರವೇಶ ಮಾಡ್ತಿದ್ರು. ನಮ್ಮ ಮಮ್ಮಿಯವರೆಲ್ಲ ಹೋಗಿದ್ರು. ಸಿಂಪಲಾಗಿ ದೇವ್ರು ತಂದ್ಬಿಟ್ಟು ಮಾಡ್ತಾಯಿದ್ರು. ಗಣಪತಿ ಹೋಮ ನೈಟೇ ಮಾಡಿಸ್ತಾಯಿದ್ರು. ನಮ್ಮ ಅತ್ತೆ ನಮ್ಮ ಮಾವನೂ ಕೂತಿದ್ರು. ಅಲ್ಲಿ ನೆಂಟರುಗಳೆಲ್ಲನೂ ಬಂದಿದ್ರು, ರಿಲೇಷನ್ಸ್ಗಳೆಲ್ಲ. ಹೇಗೆ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ವಿಡಿಯೋ ಎಲ್ಲನೂ ನಮ್ಮ ಪ್ರೀತುಗೆ ಹೇಳಿದೆ ಮಾಡಿ ಕಳಿಸು ಅಂತ, ವ್ಲಾಗ್ ಎಡಿಟ್ ಮಾಡಬೇಕು ಅಂತ. ಅವಳೆಲ್ಲ ವೀಡಿಯೋ ಮಾಡಿಕೊಟ್ಟಿದ್ದಾಳೆ. ಸಿಂಪಲಾಗಿ ನಮ್ಮ ಮನೆ ಜನಗಳಿಗೆ ಮಾತ್ರ ಇಳ್ಕೊಂಡಿದ್ರು. ಹೇಗೆ ಮಾಡ್ತಾಯಿದ್ದಾರೆ ನೋಡಿ. ಏನಕ್ಕೆ ಗೊತ್ತಾ ಈಗ ಬೇಗ ಗೃಹಪ್ರವೇಶ ಮಾಡಿಸಿದ್ದು ಅಂತ ಅಂದರೆ, ದೇವ್ರು ತಂದು ಗೃಹಪ್ರವೇಶ ಅದನ್ನು ಯಾವುದೋ ಮೂಲಲ್ಲಿ ದೇವ್ರು ಉಡ್ಬೇಕಂತಲ್ಲ, ಅದಕ್ಕೋಸ್ಕರನೇ. ಆಮೇಲೆ ಗೃಹಪ್ರವೇಶ ಆಗಿ ಇವಾಗ 3 ಡೇಸ್ ಆದಮೇಲೆ ಅರಿಶಿನ ಶಾಸ್ತ್ರ ಮಾಡ್ತಾರೆ. ಅದಕ್ಕೋಸ್ಕರನೇ ಗುರುವಾರ ನೈಟು ಹೋಮ ಮಾಡಿಸಿದ್ರು. ಶುಕ್ರವಾರ ಬೆಳಗ್ಗೆ ಇವತ್ತು ದೇವ್ರು ತಂದಿದ್ದಾರೆ. ಸಿಂಪಲ್ಲಾಗಿ ಮನೆ ಜನಕ್ಕೆ ಮಾತ್ರ ಇದು ಮಾಡ್ಕೊಂಡು ಮಾಡಿದ್ದಾರೆ. ಏನಕ್ಕಂದರೆ ಅರಿಶಿನ ಶಾಸ್ತ್ರ ಇನ್ನು ಮಂಡೇ ಇದೆಯಲ್ಲ, ಸೊ ಅದಕ್ಕೆ ಏನು ಮದುವೆ ಇದೆಯಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಮಾಡ್ಕೊಂಡಿದ್ದಾರೆ. ಎಲ್ಲ ಒಳ್ಳೇದಾಗಿದೆ, ಪೂಜೆ ಎಲ್ಲ ಚೆನ್ನಾಗಾಗಿದೆ ಅಂತೆ.
ಫ್ರೆಂಡ್ಸ್, ಈಗ ತಿರ್ಗಾ ಸಿಟಿಗೆ ಹೋಗ್ಬೇಕು. ನನ್ನ ಹಸ್ಬೆಂಡ್ ಬರ್ತಾ ಇದ್ದಾರೆ ಅಂತ ಬ್ಲೌಸ್ ಪೀಸ್ ಎಲ್ಲ ತೆಗೆದು ಕೊಟ್ಟು ಕಳ್ಸೋಕ್ಕೆ ಹೋಗ್ಬೇಕು ಅವ್ರು ಬಂದಮೇಲೆ. ಅಯ್ಯೋ, ಅಲ್ಲ ಒಂದೇ ನಮ್ಮ ಯಶಕ್ಕಂಗೆ ಗಾಯ್ಸ್. ಇಲ್ಲಿ ನೋಡಿ, ಈಗ ಮನೋರ್ ಬಂದಿದ್ದಾರೆ. ನಮ್ಮಮ್ಮ ನಮ್ಮ ಅಕ್ಕನೆಲ್ಲ ಕೆಳಗಡೆ ಹೋಗ್ತಾ ಇದ್ದಾರೆ. ಈಗ ನಾನು ಇಳ್ದು ಹೋಗ್ಬೇಕು. ತಲೆಗೆ ಎಣ್ಣೆ ಹಾಕ್ಸ್ಕೊತಿದ್ನಲ್ಲ, ಅಲ್ಲಿ ನಿಂತಿದ್ದಾರೆ ಗಾಯ್ಸ್. ಅಲ್ಲಿ ಇಬ್ಬರು ಮಾತಾಡ್ತಾ ನಿಂತಿದ್ದಾರೆ ಅಲ್ಲಿ. ನಾನು ನಮ್ಮ ಹುಡುಗನು ಕಾರ್ ಚೈನ್ ತಗೊಳಕ್ ಬಂದಿದ್ವಿ. ಕಾರ್ ಚೈನ್ ಅಂತ ತಗೊಂಡವ್ರಿಗೆ ಕೊಟ್ಟು ಕಳಿಸ್ಬೇಕು. ನಮ್ಮ ಅಕ್ಕವರೆಲ್ಲ ಕೂತಿದ್ದಾರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to Lavanya. Thank you, bye bye, keep supporting.